ನಿಮ್ಮ ಹತ್ರ ಬರ್ತೀವಿ ನಿಮ್ಮ ಹತ್ರ ಬರ್ದು ಎಂಎಲ್ ಎಮ್ ಎಲ್ ಎ ಹೈಕಮಾಂಡ್ ಕಳಿಸ್ತೀವಿ ಅಲ್ಲಿ ಕಳಿಸ್ತೀವಿ ಈಗ ದಿಲ್ಲಿಗೆ ಓಡೋ ಹೋಗ ನಮ್ ಕೈಲಿ ನಮಗೆ ಮೇನ್ ಇರೋದು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸ ಗ್ರಾಮ ಪಂಚಾಯತಿ ಮುಗಿಬೇಕು ನಿಮ್ಮೂರ್ಗೂ ಬರೋದು ನಮ್ಗೆ ತಾಕತ್ತಲ್ಲ ಅಲ್ಲಿವರೆಗೂ ಬರಲೂ ಬಾರದು ಆ ಪಂಚಾಯತಿ ಒಳಗೆ ಆ ಪಂಚಾಯತಿ ಸಿಬ್ಬಂದಿಗಳಿಗೆ ನೀವು ಸರಿಯಾದ ರೀತಿ ಮೀಟಿಂಗ್ ಕೊಟ್ಟು ಸರಿಯಾದ ರೀತಿ ಮಾಹಿತಿ ಕೊಟ್ರೆ ಅವರು ನಾವು ಗ್ರಾಮಗಳಿಗೆ ತೋರಿಸ್ತಾರೆ ಅನ್ನೋದು ನಮ್ಗೆ ಯಾಕಂದ್ರೆ ಅವ್ರಿಗೇ ಸರಿ ಇಲ್ಲ ಅವ್ರೇ ಆ ಪಂಚಾಯತ್ ಅವ್ರು ಕುದುರಿಸಿದ್ರೆ ನಮಗೆ ಏನ್ಮುಡ್ತದ್ರಿ ಈ ಕೆಲಸ ನಮಗೆ ಏನ್ಮ್ತದ ಸರ್ ನಾವು ಬಂದ್ ಬಂದ್ ನಿಮ್ ಹತ್ರ ಪತ್ರ ಕೊಡೋದ ಕೆಲಸ ಆಗಲ್ಲ ಅದಕ್ಕೆ ಏನೂ ಸಿಗಲ್ಲ ಪಂಚಾಯತಿ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡಿದ್ರೆ ಯಾರಿಗೂ ಸಮಸ್ಯೆ ಬರಲ್ಲ ಪಂಚಾಯತಿ ಅವರು ಫೋನ್ ಮುಖಾಂತರ ಹೇಳಿದ್ರ ಅಕ್ಕಿ ಮನೆ ಬರೀತಾರೆ ಅಲ್ಲಿ ಗ್ರಾಮ ಪಂಚಾಯತ್ ಅಂಚಿಕೊಂಡ್ರೆ ಕಸ ಇರ್ತದೆ ಇದು ಗ್ರಾಮ ಪಂಚಾಯತ್ ಇದು ಗ್ರಾಮ ಪಂಚಾಯತಿ ವ್ಯವಸ್ಥೆ ಎಲ್ಲ ಯಾವ್ದ್ರ ಎಲ್ಲಾ ಪಂಚಾಯತಿರ್ತಾರೆ ಈ ಕೆಲಸ ಈ ಗ್ರಾಮ ಪಂಚಾಯತಿ ಇಂಜಿನಿಯರ್ ವರ್ಕ್ ಮಾಡ್ರ ಮೆಸ್ರೆ ಕರೆಕ್ಟ್ ಅವ್ರು ಯಾವ್ದನ್ನ ಮಾಡ್ತಾರೆ ಕೆಲವರು ಇಂಜಿನಿಯರ್ ಮಾಡ್ತಾರೆ ಬಾಡಿಗೆ ಹೋಗ್ಬಿಟ್ಟು ಅವ್ರೆ ಎಲ್ಲ ಬಾರಿ ಇಂಜಿನಿಯರ್ ಅವ್ರು ಪಾಸ್ ಆಗಿರುತ್ತೆ ಫ್ರಾಂಕ್ ಮಾಡೋದು ಇಂಜಿನಿಯರ್ ಹೊರತಿಲ್ಲ ಬಿ ಟ್ರಾ ಬಿಎಫ್ ಕೆಲಸ ಮಾಡಿ ಇಲ್ಲ ಅವ್ರ ಸಂಬಳವೇ ಇಲ್ಲ ಇಲ್ಲಿ ಕೂಲಿ ಕಾರ್ಮಿಕರಿಗೂ ಅಷ್ಟೇ ಬೇಡಿಗಳಿಗೂ ಅಷ್ಟೇ ಕಾಯಕ ಬಂಧುಗಳಿಗೂ ಅಷ್ಟೇ ಇವ್ರಿಗೆ ಸಾವಿರ ಕೊಟ್ಟವ್ರಿಗೂ ಕೆಲಸ ಇಲ್ಲ ಬರೀ ಸರ್ಕಾರ ಮಾಹಿತಿ ಇಲ್ಲ ಆ ಪಂಚಾಯಿತಿ ಇವತ್ತು ಒಂದು ಪಂಚಾಯತಿಲಿ ಏನಪ್ಪ ಅಂದ್ರೆ ಒಂದು ಪೀರಿಯ ಮೂರು ಪೀರಿಯೋ ಬಂದ್ರೆ ಹಾಗೆ ಆಪ್ ಪೀಡಿಯೋ ಒಳಗೆ ಒಂದು ಕೋರ್ಟ್ ಕೇಳ್ಸಿದ್ರೆ ಒಬ್ಬ ಜಡ್ಜ್ ಪಾಸ್ ಆದ್ರೆ ಮೂರು ವರ್ಷಕ್ಕೆ ಮತ್ತೊಂದು ಒಂದು ಜಡ್ಜ್ ಅದೇ ಫೈನಲ್ಲಿ ಎತ್ತಲ್ಲ ಬೇರೆ ಫೈನಲ್ ಎತ್ತಲ್ಲ ಆ ಪಂಚಾಯತಿ ಸಿಬ್ಬಂದಿ ಯಾಕೆ ಅದಿರಲ್ಲ ಒಂದು ಗ್ರಾಮ ಒಬ್ಬ ಪೀರಿ ಹೋಗಿ ಕಾದ ವಿದ್ಯಾಗ್ ಸೈತನ ಇದನ್ನ ಬದಲಾವಣೆ ಮಾಡಿದ ಇಂತ ಸತ್ತಿದ ಅವ್ರು ಕಾಯ್ತಾ ಬದಲಾವಣೆ ಮಾಡಿದ್ರೆ ಆ ಪೇಪರೇ ಅಲ್ಲಿಲ್ಲ ಗ್ರಾಮ ಪಂಚಾಯತಿಲಿ ಏನ್ ಕಾದ ಭದ್ರಾ ವ್ಯವಹಾರ ಮಾಡ್ತಾರೆ ಏನ್ ಸರ್ ಮಾಡ್ತಾರೆ ಆ ಪಂಚಾಯತಿ ಅರ್ಜಿ ಕೊಟ್ಟರೆ ಅರ್ಜಿ ತರ ಕೇಳ್ತಾ ನೀತ ನಕರೀದ್ ಕೊಡುತ್ತ ಅವ್ನು ಹೇಳ್ತಾನೆ ಜಾಗ್ ಕೊಡಪ್ಪ ನಮ್ಗೆ ಸೈ ಮಾಡ್ಕೊಡೋದ ನನ್ ಅಂದ್ರೆ ನಮ್ಗೆ ಐತೆ ಅಲ್ಲ ಹೋಗ್ ನೀನು ಅಂತಾನೆ ಮತ್ತೆ ಅವ್ನ ಕಾಯ್ತಾನ ಯಾರ್ದೋ ಕಾಯ್ತಾನೆ ಯಾರದೋ ಮಾಡಿರ್ತಾರೆ ಬರ್ ಮೇಟ್ ಹೊಸರು ಮನೆ ಜನತಾ ಒಂದು ಶಿಂಕ್ಷನ್ ಮಾಡಕ್ಕೆ ಹಾಕ್ತಾರೆ ಇಂಟಿಮಿಷನ್ ಊರಲ್ಲಿ ಗ್ರಾಮ ಪಂಚಾಯತಿ ಅವ್ರು ಓದಬೇಕು ಎಲ್ಲಕ್ಷನ್ ಮಾಹಿತಿ ಬೇಕು ಅವ್ರು ಒಂದು ಪಂಚಾಯತಿ ಮನೆ ಬೇಕು ಅಂತ ಬರ್ಸಿ ಪಾಸ್ ಮಾಡ್ತಾರೆ ಜಾಗ ಇಲ್ಲ ಏನಿಲ್ಲ ಅಂತ ಮನೆ ಪಾಸ್ ಹೋಗ್ತಾರ ಹಾಕ್ತಾರೆ ಅವ್ರ ಮನೆ ಒಂದು ಜರ ಬರ್ತು ಕಟ್ಗಳ್ ಜಾಗ ಇಲ್ಲ ಇದ್ದೀ ಕೇಳ್ತಾರೆ ಊರ ಬೇಕಾದ್ರಷ್ಟು ಜಾಗ ಇರ್ತೈತಿ ಇದ್ದಲ್ ಫೋನ್ ಮಾಡಿ ಜಾಗ ದುರ್ದ್ ಮಾಡಿ ಪಂಚಾಯತಿ ಒಂದೇ ಹಾಕಂತ ಹಾಕ್ತಾರ ಅದು ಬಂದು ಯಾರು ಕಳ್ಸ ಇದ್ದನಿ ಮನೆ ಏನ್ ಕೊಡುದ್ರಿ ಗ್ರಾಮ ಪಂಚಾಯತಿ ಇರೋದೇ ಸೋಸಿ ಕಟ್ಟಿ ಯಾರು ಬಡವರು ಇದಾರೆ ಯಾರು ಏನ್ ಬೇಕು ಅದನ್ನು ಕೊಡ್ರಿ ಅಂತ ಇರ್ತಾರೆ ಗ್ರಾಮ ಪಂಚಾಯತಿ ಒಂದು ಕೋರ್ಟ್ ಒಂದು ನೆನಪು ಒಂದು ಅಂದ್ ಹಳ್ಳಿ ಕೋರ್ಟ್ ಇದ್ದಾರೆ ಅದು ಅದು ಮುಖಾಂತರ ಇಲ್ಲ ಗ್ರಾಮಗಳು ಸರಿ ಆಗ್ಬೇಕು ಅಂತ ಇರ್ತದ್ರಿ ಆ ಗ್ರಾಮಗಳಲ್ಲಿ ನಾಯಿ ಓಡಾಡ್ತಾ ಇದ್ರಿ ಆ ಪಂಚಾಯತ್ ನಾಯಿಗಳು ಓಡಾಡೋದಕ್ಕೆ ಅಲ್ಲಿ ಸೇರಿರುತ್ತೆ ಇವ್ರ ಬಂದಿಡ್ ಇಲ್ಲ ಬಿ ಎಫ್ ಪಿ ಇಲ್ಲ ಇದು ಉತ್ತರ ಪಂಚಾಯತಿಗಳನ್ನ ಫಸ್ಟ್ ಸರಿ ಮಾಡ್ರಿ ಆಮೇಲೆ ನಮ್ಮನ್ನೆಲ್ಲರೂ ಕರೆದು ಮೀಟಿಂಗ್ ಮಾಡಿ ಕೆಲಸ ಬೇಕಾ ಕೂಲಿ ಕಾರ್ಮಿಕರು ಕೇಳಿ ಕೆಲಸ ಬೇಕ್ರೆ ನಿಮಗೆ ಇಷ್ಟೇ ಬೇಕಾ ನೆಜಗಟ್ಟು ಅಷ್ಟೇ ಅರ್ಥ ಕೊಟ್ಟಿರ್ತಾರೆ ಬಿಟ್ಟು ಇಲ್ಲಿ ಕೊಡ್ತಿದೆ ರೂಲ್ಸ್ ಹೆಂಗೇನ ಒಬ್ಬ ರೈತನ ಕೆಲಸಕ್ಕೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಒಂದು ಹನ್ನೆರಡು ಗಂಟೆ ಮತ್ತೆ ಕೆಲಸ ಹೋಗ್ರೆ ನಾನೂರ ಐದು ರೂಪಾಯಿ ಕೊಟ್ಟಾರೆ ಇಲ್ಲಿ ಡಾಕ್ಟರ್ಸ್ ನಿಮ್ಗೆ ರೂಲ್ಸ್ ಬೇಕಾದ್ರೆ ಸರ್ಕಾರ ಕೆಲಸ ಕೇಳಿ ಕೆಲಸ ಮಾಡೋದು ಬೆಳಿ ಕೆಲಸ ಆಗಿಲ್ಲ ಅದು ಬೇರೆ ಸರ್ ಏನಿಲ್ಲ ನಿಮ್ಗೆ ಕೆಲಸ ಆಗಿಲ್ಲ ಮಾಡಿಕೊಂಡು ಇಲ್ಲ ಇಷ್ಟೇ ಕೂಲಿ ಕೇಳಿ ನಮಗೆ ತೊಂದರೆ ಇಲ್ಲ ಬಡವ್ರಿಗೆ ಬದುಕೋಸ್ಕರ ಈ ಕೆಲಸ ಕೊಟ್ಟು ಒಂದ್ಸೇ ಒಂದ್ ಬಡುವಂತರ ಈ ಕೆಲಸ ಕೊಟ್ಟು ಕುಂದು ಗೊತ್ತಿಗಳು ಬಡವರಿಗೆ ಬಡವರು ಕುಂದು ಗೊತ್ತಿಗಳನ್ನ ಆಲಿಸಿರ್ತಾರೆ ಆ ಎಲ್ಲ ಕೆಲಸದ ಎಲ್ಲಾರು ಇದೆ ಅಲ್ಲಿ ಒಂದು ಬಿ ಎಫ್ ಪಿ ಅಂತ ಇರ್ತಾರ ಗೂಲಿ ಕಾರ್ಮಿಕ ಸಂಘಕ್ಕೋಸ್ಕರ ಜೆಕೆ ನಿಂತಾರ ಇವರೆಲ್ಲರಿಗೂ ಹೋಗ್ತಾ ಇದೆ ಎಲ್ಲರೂ ಅಪಾಯಿಂಟ್ ಅದಕ್ಕೆ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅದೊಂದು ಹಂತಕ್ಕೆ ಅಲ್ಲಿವ್ರಿಗೆ ಹೋಗ್ಬಂದು ಅದೊಂದು ಸು ವ್ಯವಸ್ಥೆ ಆಗ್ಲಿ ಒಂದು ಸರ್ಕಾರ ಜಾರಿ ಮಾಡೋದು ಎಲ್ಲಾರು ಹಾಲ್ ಹಾಸ್ ತಿಂದು ಫೋನ್ ಮಾಡುದಕ್ಕೆ ಆಗ್ತೀ ಅಂತಲ್ಲ ಹಿಂಗ ಗುಂಡಿನಲ್ಲಿ ಯಾವಾಗ ಅವ್ರು ತೆಗೆದು ಗುಂಡಿ ಘೋಷಿಸದೆ ಅದ್ ಪ್ಲಾಸ್ಟ್ ಹಾಕಿ ಮಾಡ್ತಾರೆ ಆ ಪಿ ಜೋರು ಆಮೇಲೆ ಅಲ್ಲಿಂದ ಡಯಕ್ಟ್ ನಿಮಗೆ ಫೋನ್ ಏ ಅವ್ರು ಮಾಡುವಂತ ಎಮ್ ಎಲ್ ಫೋನ್ ಎಮ್ ಎಲ್ ನಿಮಿ ಫೋನ್ ಯಾಕಂದ್ರೆ ನೀವು ಡ್ಯೂಟಿ ಬರುವಂತ ಮಾಡಂಗಿಲ್ಲ